ಧಾರವಾಡದ ವಿವಿಧ ಸ್ಲಂಗಳಲ್ಲಿ ಮನೆ ಕಟ್ಟಿಕೊಂಡ ಬಡವರಿಗೆ ಹಕ್ಕುಪತ್ರ ವಿತರಣೆ ಮಾಡುವಲ್ಲಿ ಶಾಸಕ ಅರವಿಂದ ಬೆಲ್ಲದ್ ತಾರತಮ್ಯ ಮಾಡುವುದರ ಜೊತೆಗೆ ಶಿಷ್ಟಾಚಾರ ಉಲ್ಲಂಘಿಸಿ ಹಕ್ಕುಪತ್ರ ವಿತರಣೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ನೇತೃತ್ವದಲ್ಲಿ ಕಾಂಗ್ರೆಸ್ನ ಅನೇಕ ಮುಖಂಡರು ಹಾಗೂ ಫಲಾನುಭವಿಗಳು ಧಾರವಾಡದ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಧಾರವಾಡದ ಜನ್ನತ್ ನಗರ, ತೇಜಸ್ವಿ ನಗರ ಸೇರಿದಂತೆ ಅನೇಕ ಸ್ಲಂ ಏರಿಯಾಗಳಲ್ಲಿ ಜನರು ಮನೆ ಕಟ್ಟಿಕೊಂಡಿದ್ದಾರೆ. ಅವರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಕ್ಕುಪತ್ರ ನೀಡುತ್ತಿದೆ. ಈ ಭಾಗದ ಶಾಸಕ ಅರವಿಂದ್ ಬೆಲ್ಲದವರು ಫಲಾನುಭವಿಗಳನ್ನು ಹುಬ್ಬಳ್ಳಿಯ ತಮ್ಮ ನಿವಾಸಕ್ಕೆ ಕರೆದು ಅಲ್ಲಿ ಹಕ್ಕುಪತ್ರ ನೀಡುವ ಮೂಲಕ ಪ್ರಚಾರ ಪಡೆದುಕೊಳ್ಳುತ್ತಿದ್ದಾರೆ. ಅನೇಕ ಫಲಾನುಭವಿಗಳನ್ನು ಗಂಟೆಗಟ್ಟಲೆ ಶಾಸಕ ಬೆಲ್ಲದ್ ಅವರು ಕಾಯಿಸಿದ್ದಾರೆ. ಬೆಲ್ಲದ್ ಅವರೇನು ತಮ್ಮ ಸ್ವಂತ ಜಾಗದಲ್ಲಿ ಮನೆ ಕಟ್ಟಿಸಿಕೊಟ್ಟಿಲ್ಲ. ಅವರಿಗೆ ತಾಕತ್ತು ಇದ್ದರೆ ತಮ್ಮ ಸ್ವಂತ ದುಡ್ಡಿನಲ್ಲಿ 500 ಮನೆ ಕಟ್ಟಿಸಿಕೊಡಲಿ ಎಂದು ಸವಾಲ್ ಹಾಕಿದ ಚಿಂಚೋರೆ, ಅಧಿಕಾರಿಗಳು ಸಹ ಶಾಸಕ ಬೆಲ್ಲದ್ ಹೇಳಿದಂತೆ ಕೇಳುತ್ತಿದ್ದಾರೆ ಎಂದು ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದರು.
ಇಲ್ಲಾಂದ್ರೆ ಮತ್ತು ಹಂಗ ಆಗ್ತೈತದ, ನಾವ್ ಏನ್ ಮಾಡಿದ್ರು ಉಪಯೋಗ ಆಗುದಿಲ್ಲ.
ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ, ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಈ ಹಕ್ಕುಪತ್ರಗಳನ್ನು ಸಾರ್ವಜನಿಕವಾಗಿ ಸಭೆ ನಡೆಸಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಕಚೇರಿಯಲ್ಲೇ ಬೆಲ್ಲದವರು ನೀಡಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಸಿ ಹಕ್ಕುಪತ್ರ ನೀಡಲಿ. ಅದಕ್ಕೆ ನಮ್ಮ ತಕರಾರಿಲ್ಲ ಎಂದು ಕಾಂಗ್ರೆಸ್ ಮುಖಂಡರು ಆಗ್ರಹಿಸಿದ್ದಾರೆ.
ನಾನು ಅಧಿಕಾರಿಗಳಿಗೆ ಲೆಫ್ಟ್ ರೈಟ್ ತೊಗೊಂಡ್ಮೇಲೆ ಅವು ಹಂಚಕ್ಕೆ ಚಾಲೂ ಮಾಡಿದ್ರು. ಎಲ್ಲಿ? ಬೆಲ್ಲದವ್ರ ಮನ್ಯಾಗ. ನಮ್ಮ ತಕರಾರು ಏನೈತಿ, ಬೆಲ್ಲದವ್ರಿಗೆ ಹಂಚ್ಲಿ, ಕಾರ್ಯಕ್ರಮ ಮಾಡಿ ನಾವು ನಮ್ಮ ಸರ್ಕಾರ ಜಿಲ್ಲಾ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ನೇತೃತ್ವದಾಗ ಮಾಡ್ಬೇಕು. 3 ದಿನದಾಗ ಅವರು ನಮ್ಗೆ ಲೀಸ್ಟ್ ಕೊಟ್ಟ ಸಿಸ್ಟಮೆಟಿಕ್ ಮನ್ಯಾಗ ಹಕ್ಕುಪತ್ರ ಹಂಚು ಬದ್ಲಿ ಸಾರ್ವಜನಿಕ ಪ್ಲೇಸ್ನಾಗ ಅಲ್ಲಿ ಎಲ್ಲಿ ನಮ್ಮ ಸ್ಲಮ್ ಬೋರ್ಡ್ ಆಫೀಸ್ ಐತಿ ಇಲ್ಲೇ ಹಂಚ್ಲಿ. ಬೇಕಾದ್ರೆ ಶಾಸಕರು ಬಂದು ಅವ್ರ ಕಡೆಯಿಂದ ಕೊಡ್ಲಿ, ನಮ್ದೇನು ತಕರಾರಿಲ್ಲ. ಆದ್ರೆ ಇದು ಆಗೋದು ಬಡವರಿಗೆ 8-8 ತಾಸು 16 ತಾಸು ನಿಂತಾರೆ ಮೊನ್ನೆ ಹೋಗಿ ಮನೆಗೆ, ಹಕ್ಕುಪತ್ರ ಸಿಕ್ಕಿಲ್ಲ ಅವ್ರಿಗೆ. ಅಂದ್ರೆ ಏನು ಬ್ಲ್ಯಾಕ್ ಮೇಲಿಂಗ್ ಮಾಡ್ತಾರಂದ್ರೆ, ನಾನೇ ಕೊಟ್ಟೇನೆ, ಇವ್ರು ಬೆಲ್ಲದವ್ರ ಶೋರೂಮ್ ಮೇಲೆ ಅಥವಾ ಅವ್ರ ಜಾಗದ ಮೇಲೆ ಮನೆ ಕಟ್ಟಿ ಕೊಡ್ತಾ ಇಲ್ಲ. ಇದು ಸರ್ಕಾರಿ ಜಾಗ, ಸರ್ಕಾರಿ ಫಂಡ್ ಮೇಲೆ ಕಟ್ಟ ಕೊಡಕತ್ತಾರೆ. ತಾಕತ್ತಿದ್ರೆ ಕಟ್ಟಿ ಕೊಡು ಅಂತ ಹೇಳ್ರಿ ಬೆಲ್ಲದಾಗ ಒಂದು 500 ಮನೆ ಶಾಸಕಾಗಿ. ನಾ 50 ಮನೆ ಕಾರ್ಪೊರೇಟರ್ ಇದ್ದಾಗ ಕಟ್ಟಿ ಕೊಟ್ಟೇನೆ ನಾ ನನ್ನ ಸ್ವಂತ ರೊಕ್ಕ ಖರ್ಚಲ್ಲೇ. ನಾವೆಲ್ಲ ಸೋಷಲಿಸ್ಟಿಂದ ಬಂದವರು. ಇವತ್ತು ಅವ್ರಿಗೆ ತೊಂದರೆ ಆಗೈತೆ ಅಂದ್ಕೊಳ್ಳಿ, ನಾ ತಕ್ಷಣ ಇವತ್ತು ಅಧಿಕಾರಿಗಳಿಗೆ ಝಾಡಿಸಿದ್ದೇನೆ. ಇವತ್ತು ನಮ್ಗೆ ಲೀಸ್ಟ್ ಕೊಡ್ರಿ, ಹಂಚೋದನ್ನು ನಿಂದ್ರಿಸ್ ಅಂತ ಹೇಳಿ. ಅವ್ರು ಹಂಚೋದು ನಿಲ್ಲಿಸಲಿಲ್ಲ. ಇವತ್ತು ಹೇಳ್ಯಾರ ಸ್ಟಾಪ್ ಆಗೈತ್ರಿ ಅಂತ ನಮ್ಮ ಎದುರಿಗೆ ಫೋನ್ ಮಾಡಿ ಹೇಳ್ಯಾರ ಎಲ್ಲ ಕಡೆ. ಇನ್ನು ಮುಂದೆ ಕಾರ್ಯಕ್ರಮ ಇಲ್ಲ, ಹಂಚೋದಿಲ್ಲ. ಸಂತೋಷ್ ಲಾಡ್ ನಮ್ಮ ಜಿಲ್ಲಾ ಉಸ್ತುವಾರಿ, ಅವ್ರ ನೇತೃತ್ವದೊಳಗೆ ನಾವು ಹಂಚವ್ರು. ಇವತ್ತು ಸಾಂಕೇತಿಕವಾಗಿ ಇವತ್ತು ಬಂದ ಘೇರಾ ಹಾಕಿವಿ, ಅವ್ರಿಗೆ ಹೇಳೇವೆ, ನಿಮ್ಮ ಸುಧಾರಣೆ ಆಗಿಲ್ಲ ಅಂದ್ರೆ ನಾವು ಬೀಗ ಹಾಕ್ತೇವೆ ಅಂತ ಹೇಳಿ. ನಮ್ಮ ಸರ್ಕಾರ ಇದ್ರು ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ.
ಈ ಹಕ್ಕುಪತ್ರಗಳನ್ನು ಸಾರ್ವಜನಿಕವಾಗಿ ಸಭೆ ನಡೆಸಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಕಚೇರಿಯಲ್ಲೇ ಬೆಲ್ಲದವರು ನೀಡಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಸಿ ಹಕ್ಕುಪತ್ರ ನೀಡಲಿ. ಅದಕ್ಕೆ ನಮ್ಮ ತಕರಾರಿಲ್ಲ ಎಂದು ಕಾಂಗ್ರೆಸ್ ಮುಖಂಡರು ಆಗ್ರಹಿಸಿದ್ದಾರೆ. ಅಧಿಕಾರಿಗಳು ಶಾಸಕರಾದ ಬೆಲ್ಲದವರ ಮಾತು ಕೇಳುತ್ತಿಲ್ಲ. ಈಗ ಆಗಿರುವ ಲೋಪದ ಬಗ್ಗೆ ಮಾಹಿತಿ ಪಡೆಯಲಾಗುತ್ತಿದೆ. ಸರ್ವೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಹಕ್ಕು ಪತ್ರ ನೀಡಲು ಕ್ರಮ ವಹಿಸಲಾಗುತ್ತಿದೆ ಎಂದು ಕೆಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು ಹೇಳುತ್ತಾರೆ. ಶಾಸಕ ಬೆಲ್ಲದವರು ತಮಗೆ ಬೇಕಾದವರಿಗೆ ಮಾತ್ರ ಹಕ್ಕುಪತ್ರ ನೀಡುತ್ತಿದ್ದಾರೆ ಎಂಬ ಆರೋಪವನ್ನು ಕಾಂಗ್ರೆಸ್ ಮುಖಂಡರು ಮಾಡಿದ್ದು, ಸಾರ್ವಜನಿಕವಾಗಿಯೇ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ಶಾಸಕ ಬೆಲ್ಲದವರು ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಕಾಂಗ್ರೆಸ್ನ ಈ ಆರೋಪಕ್ಕೆ ಶಾಸಕ ಬೆಲ್ಲದ್ ಯಾವ ಪ್ರತಿಕ್ರಿಯೆ ಕೊಡುತ್ತಾರೆ ಕಾದು ನೋಡಬೇಕಿದೆ.